ಅರಸೀಕೆರೆ ನಗರದ ಸಮೀಪದಲ್ಲಿ ಇರುವ ರಾಜ್ಯದ ಹೆಸರಾಂತ ಚಿಕ್ಕ ತಿರುಪತಿ ಅಂತ ಪ್ರಖ್ಯಾತಿ ಪಡೆದಿರುವ ಮಲ್ಲೇಕಲ್ಲು ತಿರುಪತಿ ತಿಮ್ಮಪ್ಪನ ಸನ್ನಿಧಿಯ ಸಮೀಪದಲ್ಲಿ ಇರುವ ಕಾರೇಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯವರಿಂದ ಇಂಗ್ಲಿಷ್ ಫಸ್ಟ್ ಕಾರ್ಯಕ್ರಮ ವಿಜೃಂಭಣೆಯಿಂದ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಸಿಆರ್ಪಿ ರೂಪಾ, ಇದು ಸರ್ಕಾರದ ಮಹತ್ವದ ಯೋಜನೆಯಾಗಿದ್ದು ಸರ್ಕಾರಿ ಶಾಲಾ ಮಕ್ಕಳು ಜಾಗತಿಕ ಮಟ್ಟದಲ್ಲಿ ಸ್ಪರ್ಧೆ ಸಿದ್ಧರಾಗಲು ಇಂಗ್ಲಿಷ್ ಫಸ್ಟ್ ಭದ್ರನದಿ ಆಗಲಿದೆ ಎಂದರು. ಶಾಲೆಯ ಮುಖ್ಯ ಶಿಕ್ಷಕರು ಆದ ಶ್ರೀ ಆದಿನಾರಾಯಣ ಮಾತನಾಡಿ, ಇಲಾಖೆಯ ಮಹತ್ವದ ಕಾರ್ಯಕ್ರಮ ಇದಾಗಿದ್ದು ಮಕ್ಕಳೇ ಇಂಗ್ಲಿಷ್ನಲ್ಲಿ ಇಡೀ ಕಾರ್ಯಕ್ರಮವನ್ನು ನಡೆಸಿಕೊಡಬೇಕು ಅಂತ ಹೇಳಿದರು. ಎಸ್ಡಿಎಂಸಿ ಅಧ್ಯಕ್ಷರು ಆದ ಶ್ರೀಮತಿ ಗೀತಾಬಾಯಿ ಅವರು ಮಾತನಾಡುತ್ತಾ, ಇಂಗ್ಲಿಷ್ ಟೆಸ್ಟ್ ಸರ್ಕಾರದ ಒಳ್ಳೆಯ ಯೋಜನೆಯಾಗಿದ್ದು ಸರ್ಕಾರಿ ಶಾಲೆಯ ಮಕ್ಕಳು ಇಂಗ್ಲಿಷ್ ಭಾಷೆಯಲ್ಲಿ ಪ್ರಗತಿ ಸಾಧಿಸಲು ದಾರಿದೀಪವಾಗಲಿದೆ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಎಸ್ಡಿಎಂಸಿ ಸದಸ್ಯರು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯ ಈಶ್ವರ ನಾಯಕ, ಶಾಲಾ ಶಿಕ್ಷಕರು ಆದ ಶ್ರೀಮತಿ ಯಶೋಧ ಗೀತಾ, ನಾಗರತ್ನ, ಲಕ್ಷ್ಮೀ, ಮಮತಾ ಹಾಗೂ ಶಾಲಾ ಸಿಬ್ಬಂದಿ ವರ್ಗ ಮತ್ತು ಕಾರೇಹಳ್ಳಿ ಗ್ರಾಮಸ್ಥರು ಆದ ಬಸವರಾಜ ನಾಯಕ ಮತ್ತು ಅನೇಕ ಸಂಘ ಸಂಸ್ಥೆಯ ಮುಖಂಡರು ಹಾಗೂ ಜನಪ್ರತಿನಿಧಿಗಳು ಭಾಗಿಯಾಗಿದ್ದರು. News eighty one Kannada, Arsikere.